ಸರ್, ಇದು P S I four nought two order copy ಕೊಡಿ ಅಂತ ಹೇಳ್ಬಿಟ್ಟು ಈ ನೋಟಿಫಿಕೇಶನ್ ಆಗಿ ಸುಮಾರು ಐದು ವರ್ಷ ಆಗಿದೆ ಸರ್. ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ನೋಟಿಫಿಕೇಶನ್ ಆಗಿದ್ದು, ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಅಕ್ಟೋಬರ್ ಮೂರನೇ ತಾರೀಕು ಎಕ್ಸಾಮ್ಸ್ ಆಗುತ್ತೆ, ಡಿಸೆಂಬರ್ ಅಲ್ಲಿ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬಂದಾದ್ಮೇಲೆ ಏಳು ಎಂಟು ತಿಂಗಳಿಂದ ಎಲ್ಲರದು ಸಿಂಧುತ್ವ ಆಗಿದೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿದೆ, ಎಲ್ಲ ಡಾಕ್ಯುಮೆಂಟ್ಸ್ ಅವ್ರ ಕಡೆನೇ ಇದೆ. ಈ ಕಡೆ ಎಷ್ಟೋ ಜನ ವಿದ್ಯಾರ್ಥಿಗಳು ಬೇರೆ ಜಾಬು ಹೋಗಿಲ್ಲ, ಎಷ್ಟೋ ಇಲ್ಲ ಬೇರೆ ಎಲ್ಲ ಜಾಬ್ಸ್ ಎಲ್ಲ ಬಿಟ್ಟು ಇದೇ ಪಿ ಎಸ್ ಐ ಹಾಕ್ಬೇಕು ಅಂತ ಸುಮಾರು ಎಂಟು ಹತ್ತು ವರ್ಷದಿಂದ ಓದ್ಕೊಂಡು ಇವಾಗ ಎಲ್ಲಾ ಪ್ರೊಸೆಸ್ ಮುಗ್ದಿದೆ. ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡಬೇಕು. ಎಂಟು ತಿಂಗಳಾಗಿದೆ. ಇದು ಎರಡನೇ ಬಾರಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಎಷ್ಟೋ ಜನ ಪೇರೆಂಟ್ಸ್ ಬಂದಿದ್ದಾರೆ ಪಾಪ, ಅವರಿಗೆಲ್ಲ ಬೇರೆ ಬೇರೆ ಎಷ್ಟೊಂದು ಹುಷಾರಿಲ್ಲ ಸರ್ ಪೇರೆಂಟ್ಸ್, ಆದ್ರೂ ಅಂತವರೆಲ್ಲ ಇಲ್ಲಿ ಬಂದು ನಮ್ಮ ಪ್ರತಿಭಟನೆಗೆ ಭಾಗವಹಿಸಿ ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಸರ್ ಪ್ರತಿ ಸತಿನೂ ಒಂದು ವಾರದಲ್ಲಿ ಆರ್ಡರ್ ಕಾಪಿ ಕೊಡ್ತೀನಿ, ಒಂದು ವಾರದಲ್ಲಿ ಆರ್ಡರ್ ಕಾಪಿ ಕೊಡ್ತೀನಿ ಅಂತ ಹೇಳಿ ಎಷ್ಟೋ ಜನಕ್ಕೆ ವಯಸ್ಸಾಗ್ತಾ ಇದೆ, ಎಷ್ಟೋ ಜನ ಹೆಣ್ಮಕ್ಳು ಸರ್ ನೋಡಿ, ಇದು ಇದು ಹೆಂಗೆ ಅಂತಂದ್ರೆ ಇದು ಬಿಫೋರ್ ನಾವು
ಇದೇನಿದು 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 ವೇಷಭೂಷಣ ಅಂತ ಡಬಲ್
ಸರ್ ಇದು ಫೈವ್ ಇಯರ್ಸ್ ಬ್ಯಾಕು ಆ ತರ ಇದ್ರೆ ಈಗ ನೋಡಿ ಎಲ್ಲ ಸ್ಟೂಡೆಂಟ್ಸು ಈಗ ಮೂವತ್ತು ವರ್ಷದಲ್ಲಿ ಬಂದ್ರೆ ಈಗ ಮೂವತ್ತೆಂಟು ವರ್ಷ ಆಗಿರುತ್ತೆ. ನಲ್ ಮೂವತ್ತೈದು ವರ್ಷಕ್ಕೆ ಏನಾದ್ರು ಎಕ್ಸಾಮ್ ಅಂದ್ರೆ ನಲ್ವತ್ತು ವರ್ಷ ಆಗಿದೆ. ಬಿಫೋರ್ ಹಿಂಗಿದ್ರೆ ಸ್ಟೂಡೆಂಟ್ಸು ಈಗ ಈ ವಯಸ್ಸಾಗ್ತಾ ಇದೆ ಅಂತ ಸಿಂಬಾಲಿಕ್ ಸರ್ ಇದು.
ಹಾ ಹಾ ವಯಸ್ಸಾಗ್ತಿದೆ ಅಂತ ಸಿಂಬಾಲಿಕ್ ಆಗಿ ಹೇಳ್ಬೇಕು.
ಯಾಕೆಂದ್ರೆ ಬಿಫೋರ್ ಈ ತರ ಇದ್ರೆ ಒಂದ್ ಐದು ಹತ್ತು ವರ್ಷ ನೋಡಿ ತೋರಿಸಿ ಸರ್ ಅವರಿಗೆ, ನೋಡಿ ಈ ತರ ಇರ್ತಾರೆ ಅಂತಂದ್ರೆ ಈ ಕಡೆ ಬನ್ನಿ, ಇದು ಬಿಫೋರ್ ಸರ್, ಇದು ಇದು ಬಿಫೋರ್ ನೋಡಿ, ಇದು ಐದು ವರ್ಷ ಹತ್ತು ವರ್ಷ ಆದ್ಮೇಲೆ ಇದು ಆಫ್ಟರ್ ಸರ್. ಆಫ್ಟರ್ ನೀವೇ ಯೋಚನೆ ಮಾಡಿ, ವಯಸ್ಸಾಗ್ತಾ ಇದೆ ಸರ್.
ವಯಸ್ಸಾಗ್ತಾ ಇದೆ, ಸರ್ಕಾರ ಗಮನ.
ಸರ್ಕಾರ ಈಗ ಅವ್ರು ಟೈಮ್ ಟು ಟೈಮ್ ಸಂಬಳ ತಗೊಂತ ಇದಾರೆ sir, time to time increment ಮಾಡ್ಕೊಂತಿದ್ದಾರೆ. ಅವರಿಗೆ ಸ್ಯಾಲ್ರಿ ಎಷ್ಟು ಬೇಕಷ್ಟು, ಅವ್ರವ್ರ ದುಡ್ಡಿಗೆ ಎಷ್ಟು ಯಾವ್ದಾದ್ರು ಸ್ಕೀಮ್ಸ್ ಕಡಿಮೆ ಮಾಡ್ತಿದಾರಾ? ಇಲ್ಲ ಅವರು ಕಾನ್ಸ್ಟಿಟ್ಯೂನ್ಸಿಗೆ ಏನಾದ್ರು ದುಡ್ಡಿನ ಕೊರತೆ ಇದೆಯಾ? ಸರ್ಕಾರಕ್ಕೆ ಏನಾದ್ರು ದುಡ್ಡಿನ ಕೊರತೆ ಇದೆಯಾ? ಸ್ಟೂಡೆಂಟ್ಸಿಗೆ ಯಾಕೆ ಸರ್ ಈಗ ಇಷ್ಟೆಲ್ಲ ಇದ್ ಮಾಡ್ತಿದ್ದಾರೆ? ಐದು ವರ್ಷ ಆಗಿದೆ ಅಂತಂದ್ರೆ ಯೋಚನೆ ಮಾಡ್ಬೇಕಲ್ಲ. ಅದಕ್ಕೆ ಮುಂಚೆ ಒಂದ್ ಮೂರು ವರ್ಷ ಓದಕ್ ಬಂದಿರ್ತೀವಿ, ಅದು ಮೂರು ವರ್ಷ ಪ್ಲಸ್ ಫೈವ್ ಇಯರ್ಸ್ ಅಂದ್ರೆ ಏಯ್ಟ್ ಇಯರ್ಸ್. ಒಂದು ನೋಟಿಫಿಕೇಶನ್ ಒಂದು ಆರ್ಡರ್ ಕಾಪಿ ತಗೊಳೋದಕ್ಕೆ ಎಂಟು ವರ್ಷ ಅಂತಂದ್ರೆ ನೀವು ಯೋಚನೆ ಮಾಡಿ sir. Twenty to twenty thirty years most productive years youths ಅಂತಂದ್ರೆ ನ್ಯಾಷನಲ್ ವೇಸ್ಟ್ ಆಗ್ತಿದೆ ಸರ್ ಯೂತ್ಸ್. ನಾನೂರ ಎಂಟು ಹೌದು ಸರ್, ಎಷ್ಟು ಪೇರೆಂಟ್ಸ್ ಎಲ್ಲ ಇದೆ ನೋಡಿ ಸರ್, ಮೇಡಮ್ ಇದಾರೆ ಪಾಪ ಇಲ್ಲಿ.
ಪೇರೆಂಟ್ಸ್ ಎಲ್ಲ ಬಂದಿದಾರ? ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ. ನಿಮ್ ಮಗನು ಅಭ್ಯರ್ಥಿ, ಮಗಳು ಅಭ್ಯರ್ಥಿ, ಬಹಳ ಕಷ್ಟಪಟ್ಟು ಓದಿರ್ತಾರೆ.
ಮಗಳು.
ಸರ್ಕಾರ ಹಿಂಗ್ ಕಡೆಗಣಿಸಿದ್ರೆ
ಹೌದು, ಐದ್ ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ. ಐದ್ ವರ್ಷದಿಂದ ಓದಿ ಇವಾಗ ಡಿಸ ಅಕ್ಟೋಬರ್ ಎಕ್ಸಾಮ್ ಆಗಿ ಡಿಸೆಂಬರ್ ಅಲ್ಲಿ ರಿಸಲ್ಟ್ ಬಿಟ್ಟು ಇನ್ನೂ ಅದು ಸಿಂಧತ್ವ ಬೇಗ ಮಾಡಿಸಿ ಕೊಟ್ಬಿಡ್ತೀವಿ ಅಂತ ಆಸೆ ಹುಟ್ಟಿಸ್ಬಿಟ್ಟು ಮಕ್ಳು ಓಡಾಡಿ ಸಿಂಧತ್ವ ಎಲ್ಲ ಮಾಡ್ಸಿ ಇನ್ನೂ ಆರ್ಡರ್ ಕಾಪಿ ಕೊಟ್ಟಿಲ್ಲ. ನಾವೀಗ ಮದ್ವೆನೂ ಮಾಡ್ದಂಗಲ್ಲ, ಕೆಲ್ಸಕ್ಕೂ ಕಳಿಸ್ದಂಗಲ್ಲ. ತುಂಬಾ ಎಲ್ಲಾ ಕಡೆಯಿಂದ ನೋವು ಕೊಡ್ತಾ ಇದ್ದಾರೆ. ರಿಲೇಷನ್ಸ್ ಎಲ್ಲ ಕೆಲ್ಸಕ್ಕೆ ಕಳ್ಸಿದ್ರ, ಯಾವಾಗ ಹೋದ್ರು, ಏನು ಎಲ್ಲಿಗೆ ಹಾಕಿದಾರೆ ಎಲ್ಲಾ ಕೇಳ್ತಾರೆ. ನಾವ್ ಹೇಳ್ದೆ ಇನ್ನೂ ಏನು ಕೊಟ್ಟಿಲ್ಲ ಅಂತಂದ್ರೆ, ಅಯ್ಯೋ ಇಷ್ಟ್ ದಿನ ಬೇಕಾ ಕೊಡಕ್ಕೆ, ಎಷ್ಟು ಸುಳ್ಳು ಹೇಳ್ತೀರಾ, ಏನು ಕೆಲ್ಸ ಆಗಿಲ್ಲ, ಸುಮ್ನೆ ಏನೋ ಒಂದ್ ಹೇಳ್ಕೊಂಡು ಇದೀರಾ ನೀವು ಅಂತ ತುಂಬಾ ಆತರ ಎಲ್ಲ ಅವಮಾನ ಪಡಿಸ್ತಾ ಇದಾರೆ.
ಅವಮಾನ ಮಾಡ್ತಾರೆ ನೋಡಿ.
ತುಂಬಾ ಅವಮಾನ ಮಾಡ್ತಾ ಇದ್ದಾರೆ. ನಾವ್ ಏನ್ ಹೇಳಕ್ಕೂ ಆಗ್ತಾ ಇಲ್ಲ. ಇಲ್ಲ ಆಗಿದೆ ಅಂತಂದ್ರೆ ಮತ್ತೆ ಎಲ್ಲಿ ಇಷ್ಟ್ ದಿನ ಬೇಕಾ ಆರ್ಡರ್ ಕಾಪಿ ಕೊಡಕ್ಕೆ ಅಂತ ಕೇಳ್ತಾರೆ. ಈ ಪರಮೇಶ್ವರ್ ಸರ್ ನೋಡು ಹದಿನೈದು ದಿವಸ ಅಂತ ಹದಿನೈದು ದಿವಸ ತಿರ್ಗಾ ಒಂದ್ ವಾರ ಆದ್ಮೇಲೆ ಮತ್ತೆ ಹದಿನೈದು ದಿವಸನೇ ಹೇಳ್ತಾರೆ ಹೊರತು ಹತ್ತು ದಿವಸ ಬಂದೇ ಇಲ್ಲ ಅವರು. ನೋಟಿಫಿಕೇಶನ್ ಆಗಿ ಇಷ್ಟು ದಿವಸ ಆದ್ರೂ ಏನೂ ಅವ್ರು ಮಾಡ್ತಾ ಇಲ್ಲ. ತುಂಬಾ ಬೇಜಾರಾಗ್ತದೆ. ನಮಗೆ ಮೂರ್ ಜನ ಮಕ್ಳಿದ್ದಾರೆ. ನಾವ್ ಇವಳು ಫಸ್ಟ್ ಮದ್ವೆ ಮಾಡ್ದಲೆ ದೊಡ್ಡ ಮಗ್ಳು ಇವಳು, ಇವಳು ಮದ್ವೆ ಮಾಡ್ದಾಳೆ, ಇನ್ ಎರಡ್ ಮಕ್ಳು ನಾವ್ ಮದ್ವೆ ಮಾಡಾಗಿಲ್ಲ. ಏನ್ ಮಾಡೋದು ಅಂತ ನಮಗೆ ದಿಕ್ಕೇ ತೋಚ್ದಾಗಿದೆ. ಆದಷ್ಟು ಬೇಗ ನಮ್ಗೆ ಆರ್ಡರ್ ಕಾಪಿ ಕೊಟ್ಟು ನಮ್ಮನ್ನ ಈ ಮುಕ್ತಿ ಕೊಡ್ಬೇಕು ಅಂತ ಕೇಳ್ಕೊತಾ ಇದೀವಿ ನಾವು.
ನೇಮಕಾತಿ ಮಾಡ್ಕೋಬೇಕು ಸರ್. ಎಷ್ಟು ಕಷ್ಟ ಆಗುತ್ತೆ ಸರ್, ಎಕ್ಸಾಮ್ ಬರ್ದಿರ್ತೀರಿ, ಎಲ್ಲ ಜೀವನ ಪೂರ್ತಿ ಇದಕ್ಕೆ ಸಲ್ಲಿಸಿರ್ತೀರಿ.
ಹೌದು ಸರ್, ಪಿ ಎಸ್ ಐ ಆಗ್ಬೇಕಂತ ಹೇಳಿ ನಮ್ಮ ಡ್ರೀಮ್ ಜಾಬ್ ಆಗಿರೋದ್ರಿಂದ ಐದು ವರ್ಷದಿಂದ ನಾವು ಅದಕ್ಕೆ ಪ್ರಿಪ್ರೇಷನ್ ನಡೆಸ್ತಾ ಇದ್ವಿ. ಸೊ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಆಗಿರ್ತಕ್ಕಂಥ ನೋಟಿಫಿಕೇಶನ್ ಆಲ್ರೆಡಿ ನಾಲ್ಕು ವರ್ಷ ಪ್ಲಸ್ ಆಗೋಯ್ತು. ರಿಸಲ್ಟ್ ಬಂದು ಆರು ತಿಂಗಳು ಪ್ಲಸ್ ಆಗೋಯ್ತು. ಸಿಂಧುತ್ವ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಆ step one, step two, step three, step four ಅಂತ ಇವರು ಡೈಲಾಗ್ ಹೊಡಿತಿದ್ದಾರೋ ಹೊರತು ಇದುವರೆಗೂ ನಮಗೆ ಆರ್ಡರ್ ಕಾಪಿ ಆದೇಶ ಪ್ರತಿನ ನೀಡಲಿಕ್ಕೆ ಯಾವುದೇ ಒಂದು ಆಕ್ಷನ್ ಆಕ್ಷನ್ ಅನ್ನು ತಗೊಂಡಿಲ್ಲ, ಏನು ಕೂಡ ಪ್ರೋಸೆಸ್ ಆಗಿಲ್ಲ. ಸೊ ನಾವು ಬಿಫೋರ್ ಸೆಲೆಕ್ಷನ್ ನಾವು ಎಷ್ಟು ಕಷ್ಟದಲ್ಲಿದ್ವಿ ಸೆಲೆಕ್ಟ್ ಆಗ್ಬೇಕಂತ ಹೇಳಿ, ಸೆಲೆಕ್ಟ್ ಆದ ನಂತರನೂ ಕೂಡ ಅಷ್ಟೇ ಕಷ್ಟವನ್ನು ಅನುಭವಿಸ್ತಿದ್ದೀವಿ ಆರ್ಡರ್ ಕಾಪಿ ತಗೊಳ್ಳಿಕ್ಕೆ. ತುಂಬಾ ಜನಗಳಿಗೆ ನಾವು ಸೆಲೆಕ್ಟ್ ಆಗಿದ್ದೀವಿ ಅನ್ನೋದನ್ನೇ ಸಂದೇಹ ಆಗ್ಬಿಟ್ಟಿದೆ. ಈಗ ಗೆಳೆಯರಲ್ಲೆಲ್ಲ ಮತ್ತೆ ನೆಂಟರು ಆ ಕಡೆ ಈ ಕಡೆ ಎಲ್ಲ ನಮಗೆ ಇದರ ಸಂಬಂಧದಲ್ಲೆಲ್ಲ ಇವರು ಸೆಲೆಕ್ಟ್ ಆಗಿಲ್ಲ ಅನ್ನೋ ತರ ಅವ್ರಿಗೆ ಡೌಟ್ ಆಗ್ಬಿಟ್ಟಿದೆ, ಅವಮಾನ ಆಗ್ತಾ ಇದೆ.
ಸರ್ ಅವಮಾನ.
ಓಡಾಡ್ಲಿಕ್ಕೂ ಕೂಡ ಹಿಂಸೆ ಆಗುತ್ತೆ ಹಳ್ಳಿನಲ್ಲಿ, ಆ ಕಡೆ ಈ ಕಡೆ ಬೇರೆಯವ್ರಿಗೆ ಮುಖ ತೋರಿಸ್ಲಿಕ್ಕೆ ಇವನು ಆಗಿಲ್ಲ ಬಿಡು ಮಾರ್ರೆ, ಸುಳ್ಳು ಹೇಳ್ತಾರೆ ಇವರು ಅನ್ನೋ ತರಕಾಗಿದೆ. Most of all candidates thirty plus ಆಗಿದ್ದಾರೆ, in service plus ex army candidates ಇದ್ದಾರೆ, ಫಿಫ್ಟಿ ಪ್ಲಸ್ ಆಗಿರುವಂತವ್ರು ಇದ್ದಾರೆ. ಇವರು ಒಂದು ರಿಕ್ರೂಟ್ಮೆಂಟ್ಗೆ ಒಂದು ನೋಟಿಫಿಕೇಶನ್ ಕೊಡ್ಲಿಕ್ಕೆ ಐದೈದು ವರ್ಷ ಹತ್ತತ್ತು ವರ್ಷ ಡಿಲೇ ಮಾಡಿದ್ರೆ ಅವ್ರಿಗೆ ಸಿಗದೆ ಐದು ವರ್ಷ ಹತ್ತು ವರ್ಷ ಇನ್ನ ಸರ್ವಿಸ್ ಸಿಗುತ್ತೆ. ಈ ಕಡೆ ಏಜು ಹೋಗ್ತಾ ಇದೆ, ಬೇರೆ ಎಲ್ಲೂ ನಾವು ಜಾಯಿನೂ ಆಗ್ಲಿಕ್ಕೆ ಆಗ್ತಿಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ. ಅದರಿಂದಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸರ್.
ಇದಿಷ್ಟು ಅಭ್ಯರ್ಥಿಗಳ ಆದಷ್ಟು ಬೇಗ ಸರ್ಕಾರ ನಮ್ಮ.